Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ತುಂಬ ಟೈಮ್ ಆಯಿತು, ಒಂದು ಐದು ದಿವಸ ಆಯಿತು ನಾನು ಪೋಸ್ಟ್ ಮಾಡಿ. ಅಲ್ಲೇ ವಿಡಿಯೋಗಳು ಪೋಸ್ಟ್ ಮಾಡ್ತಾ ಇರಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ, ಹಂಗಾಗಿ ಪೋಸ್ಟ್ ಮಾಡೋಕ್ಕಾಗಿಲ್ಲ. ಇವತ್ತು ನಾವು ಒಂದು ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಹಾಗಾಗಿ ನಿಮಗೂ ತೋರಿಸೋಣ ಅಂತ. ಯಾವ ಟೆಂಪಲ್ ಅಂತ ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ. ಬೇಗ ಬೇಗ. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ಫುಲ್ಲು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. Thank you. ಯಾವ ದೇವಸ್ಥಾನ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಏನು ಗೊತ್ತಾ, ಟೈಮ್ ಒಂದು ಹನ್ನೆರಡೂವರೆ, ಅರ್ಧ ಹೋಗ್ಬೇಕಿತ್ತು ಇಷ್ಟೊತ್ತಿಗೆ ದೇವಸ್ಥಾನಕ್ಕೆ. ನನ್ನ ಹಸ್ಬೆಂಡ್ ರೋಡ್ ಮಿಸ್ ಮಾಡಿ ರಿಟರ್ನ್ ಬಂದು ಈಗ ತಿರ್ಗಾ ಹೋಗ್ತಾ ಇದ್ದೀವಿ. ನೋಡಿ ನನ್ನ ಹಸ್ಬೆಂಡ್ ಸೇಮ್ ಸೇಮ್ ಬಟ್ಟಿಫ್ಲೇ. ನಾನು ಯಾವ್ದು ಹಾಕೋತೀನಿ ಅದೇ ಥರ ಮ್ಯಾಚ್ ಮಾಡ್ತಾರೆ. ಬಟ್ ಇಬ್ಬರ ಹತ್ರನೂ ಒಂದೇ ಥರ ಬಟ್ಟೆಗಳೈತೆ. ಒಂದೊಂದು ಟೈಮ್ ಮಾತ್ರ ಮಿಸ್ ಆಗುತ್ತಷ್ಟೇ. ಬಟ್ ನಾನು ಯಾವ ಥರ ಡ್ರೆಸ್ ಹಾಕೊಂಡಿರ್ತೀನಿ ಅದೇ ಥರ ನೋಡಿ ಫಸ್ಟ್ ನಾನು ಹಾಕೊಂಡಿರ್ತೀನಲ್ವ, ಆಮೇಲೆ ನೋಡಿಕೊಂಡು ಅವರು ಆಮೇಲೆ ಯಾವ್ದು ಹಾಕೋತಾಳೆ ಅಂತೇಳಿ ಆಮೇಲೆ ಮ್ಯಾಚ್ ಮಾಡ್ತಾರೆ.
ಸುಳ್ಳು ಸುಳ್ಳು ಇಲ್ಲ, ಅವರೇ ನನಗೆ ಹಿಂಸೆ ಕೊಡೋದು. ಸೇಮ್ ಮ್ಯಾಚಿಂಗ್ ಹಾಕು ಅಂತ ಅಂದ್ಬಿಟ್ಟು ಸುಳ್ಳು ಹೇಳ್ತಾವ. ಅವ್ರು ಹಾಕೊಂಡಿದ್ದನ್ನೇ ನಾನು ಹಾಕೊಬೇಕು ಆ ಥರ.
ಇಲ್ಲಪ್ಪ, ಆ ಥರ ಎಲ್ಲ ಮಾಡಲ್ಲ, ಅವ್ರು ಸುಳ್ಳು ಹೇಳ್ತಾರೆ. ನಿಜ ಹೇಳಿ, ಹಂಗೆ ಮಾಡ್ತೀನಾ?
ಹೌದು ಹೌದು.
ಏನಾದ್ರು ನೀವು ನೀವು ಇಷ್ಟಪಟ್ಟಾಗ ಹಾಕೊಳಲ್ವಾ?
ಇಲ್ಲ ಇಲ್ಲ,
ಮ್ಯಾಚ್ ಮಾಡಲ್ಲ ನೀವು? ಇಲ್ಲ ಫ್ರೆಂಡ್, ನಿಜ ಮ್ಯಾಚ್ ಮಾಡ್ತಾರೆ. ನಾನು ವಿಡಿಯೋದಲ್ಲಿ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಅಂತ ಅವ್ರು ಹಂಗೆ ಹೇಳ್ತಾವ್ರೆ ಅಷ್ಟೇ.
ನಾನ್ ಮಾಡೋದಲ್ಲ, ಅವರೇ ಮಾಡೋದೆಲ್ಲ. ಇಲ್ಲ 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 ಇಲ್ಲ,
ಇಲ್ಲ ಇಲ್ಲ, ಮ್ಯಾಚ್ ಮಾಡ್ತಾರೆ. ಅಫ್ಕೋರ್ಸ್ ನಾನು ಹೇಳ್ತೀನಿ, ನಾನು ಹಾಕೊಂಡಾಗ ಎಲ್ಲಾದರೂ ಲಾಂಗ್ ಹೋಗ್ತಾ ಇದ್ದೀವಿ ಅನ್ನೋವಾಗ ಹಿಂಗೆ ಹಾಕೊಳ್ಳೋಣ ಅಂತ ನಾನು ಹೇಳ್ತೀನಿ. ಬಟ್ ಅವರು ಮ್ಯಾಚ್ ಮಾಡ್ತಾರೆ, ಮ್ಯಾಚ್ ಮಾಡೇ ಮಾಡ್ತಾರೆ ರೀ.
ಸುಳ್ಳು ಸುಳ್ಳು, ಅವರೇ ನನ್ಗೆ ಹಿಂಸೆ ಮಾಡೋದು. ಇದೇ ತರದೇ ಹಾಕೊಳ್ಳಿ ನೀವು.
ಬೇಡ, ಸುಳ್ಳು ಹೇಳ್ಬೇಡಿ ಕಣ್ರಿ. ಇಲ್ಲ, ಮ್ಯಾಚ್ ಮಾಡ್ತಾರೆ. ಸುಮ್ಮನೆ ವಿಡಿಯೋದಲ್ಲಿ ಮಾತ್ರ ಇಲ್ಲ ಇಲ್ಲ ಅಂತ ತೋರಿಸ್ತವ್ರೆ.
ಇಲ್ಲ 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 ಫ್ರೆಂಡ್ಸ್, ನಿಜವಾಗ್ಲೂ ಪ್ರಾಮಿಸ್, ಅವರೇ ಅವರೇನೆ ನನ್ಗೆ ಹಿಂಸೆ ಮಾಡೋದು.
ಗೊತ್ ಅವ್ರಿಗೆ. ಇನ್ನೂ ತುಂಬ ದೂರ ಇದೆ ಫ್ರೆಂಡ್ಸ್ ದೇವಸ್ಥಾನ. ಇನ್ನು ಎಷ್ಟು ದೂರ ಇದೆ ಅಂದಾಜು? ತರ್ಟಿ ಕಿಲೋಮೀಟರ್ ಇದೆ. ನೋಡೋಣ ಯಾವಾಗ ಹೋಗಿ ತಲುಪ್ತೀವಿ ಅಂತ. ರೋಡ್ ಮಿಸ್ ಮಾಡಿದ್ರು, ರೋಡ್ ಮಿಸ್ ಆಗಿ ಸ್ವಲ್ಪ ಲೇಟ್ ಆಯಿತು. ನೋಡೋಣ, ಅಲ್ಲಿಗೆ ಹೋಗಿ ಯಾವ ದೇವಸ್ಥಾನ ಅಂತ ತೋರಿಸ್ತೀನಿ. ಆಗೈತೆ ಮರಗಳು. ಹಳ್ಳಿ ಇದು ಯಾವ ಊರು? ಆಕೂರು ಅಲ್ವಾ? ಅಲ್ವಾ ಅಲ್ವಾ? ನೋಡಿ ತೆಂಗಿನ ತೋಟ. ಹಳ್ಳಿ ಸೊಗಡೆ ಚಂದ ಫ್ರೆಂಡ್ಸ್. ಏನೇ ಆಗಲಿ, ನಾವು ಸಿಟೀಲಿ ಇದ್ದು ಎಷ್ಟೊತ್ತಿಗೆ ಹಳ್ಳಿಗೆ ಹೋಗ್ತೀವಪ್ಪ ಅನ್ಸುತ್ತೆ. ಯಾವಾಗೋ ವರ್ಷಕ್ಕೋ ಆರು ತಿಂಗಳಿಗೋ. ಚೆನ್ನಾಗಿದೆ. ಮನೆ ಮಾಡ್ಕೊಂಡಿದ್ದಾರೆ ತೋಟದಲ್ಲಿ. ಹಳೇ ಮನೆ ಯಾವುದು.
ಚೆನ್ನಾಗಿದೆ ತೋಟ ಎಲ್ಲ, ತಂಪಾದ ವಾತಾವರಣ. ಇವತ್ತು ಫುಲ್ ಬಿಸಿಲೈತೆ, ಇಲ್ಲಿ ಚೆನ್ನಾಗಿ ತಣ್ಣಗೈತೆ ಇವಾಗ. ನೋಡಿ ನೋಡಿ, ವಾವ್, ಸಕ್ಕತ್ತಾಗೈತೆ ಮರಗಳು. ಈ ಥರ ಹೋಗ್ತಾ ಇದ್ರೆ ಏನೋ ಒಂಥರ ಖುಷಿ. ನೋಡಿ ಎಷ್ಟ್ ಚೆನ್ನಾಗಿದೆ. ಏನೋ ಬೆಂಗಳೂರಲ್ಲೆಲ್ಲ ಮರಗಳೆಲ್ಲ ಇರೋದನ್ನೆಲ್ಲ ಕಡ್ದು ರೋಡ್ ಮಾಡ್ತಾ ಇದ್ದಾರೆ. ಆಕ್ಸಿಜನ್ ಇಲ್ಲ ಸರಿಯಾಗಿ. ಏನೋ ನನಗೆ ಏನೋ ಬೈತಾವ್ರೆ ಇವರು. ಏನು ಬೈತಾ ಇದ್ದೀರಾ? ಏನು ಬೈದ್ರಿ ಹೇಳಿ, ಹೇಳ್ರಿ ಹೇಳಿ ಫ್ರೆಂಡ್ಸ್. ಬೈತಾವ್ರೆ, ಏನೋ ಬೈದ್ರು, ಗೊಣ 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 ಅಂತ ಬೈತಾವ್ರೆ. ಹುಚ್ಚಿ ಹೆಂಗ್ ಮಾತಾಡ್ತಾವಳೆ ಅಂತ ಬೈತಾವ್ರೆ ಅಲ್ವಾ? ಸರಿಯಾಗಿ ಓಡ್ಸಪ್ಪ, ಸುಮ್ಮನೆ ಕೆಲ್ಸದಿಂದ ತೆಗೆದ್ಬಿಡ್ತೀನಿ ಆಮೇಲೆ. ನೋಡಿ ಎಲ್ಲ ತೆಂಗಿನ ತೋಟ, ಮರ ಚೆನ್ನಾಗಿದೆ.
ಗೊಣ ಗೊಣ ಬೈತಾ ಇದ್ದಿದ್ದು ಇದನ್ನೇ ನೋಡಿ, ಕೇಳಿಸ್ಕೊಳ್ಳಿ. ಈಗ ವಾದ ಮಾಡ್ತೀವಿ ಇಬ್ಬರೂ.
ಏನು ಗೊತ್ತಾ, ಇವಾಗ ನನಗೂ ಇವ್ರಿಗೂ ಒಂದು ಮಾತುಕತೆ ಆಯ್ತಾಯ್ತು. ಏನಂದರೆ ನಾನು ಮರಗಳು ಅಂದೆ, ತಪ್ಪ ಫ್ರೆಂಡ್? ಮರಗಳು ಅಂತೆ, ಮರಗಳು ಸರಿಯಾಗಿ ಮಾತಾಡು ಅಂತಾರೆ. ತಪ್ಪ ಹೇಳಿ ಫ್ರೆಂಡ್? ನಾನು ಸಿಟಿಲೇ ಇದ್ರೂ ಹಳ್ಳಿ ಸ್ವಲ್ಪ ಸೊಗಡು ಆಗಿ ನಾನು ಹಳ್ಳಿ ಥರನೂ ಮಾತಾಡ್ತೀನಿ, ಸಿಟಿ ಥರನೂ ಮಾತಾಡ್ತೀನಿ. ಹಂಗಂತ ನಾನು ತಳುಕು ಬಳುಕಾಗಿ ಸ್ಟೈಲಿಶ್ ಆಗಿ ನಾನೀಗ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹಾಂ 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 ಫ್ರೆಂಡ್ ನೋಡಿ ಫ್ರೆಂಡ್ ಇಲ್ಲೆಲ್ಲ ಮರಗಳಿದೆ ಅಂತೆಲ್ಲ ಆ ಥರ ಎಲ್ಲ ನಂಗೆ ಹೇಳಕ್ಕೆ ಬರಲ್ಲ. ಅದಕ್ಕೆ ನಾನು ಕರೆಕ್ಟಾಗಿ ಸುಮ್ಮನೆ ಮರಗಳು ಅಂದೆ. ಅದಕ್ಕೆ ಬೈತಾ ಇದ್ದಾರೆ ಫ್ರೆಂಡ್, ಮರಗಳು ಅಂತೆ ಮರಗಳು ಅಂತ ಬೈತಾವ್ರೆ ಫ್ರೆಂಡ್. ನೋಡಿ ಫ್ರೆಂಡ್, ಹೇಳಿ ಫ್ರೆಂಡ್, ನಾನು ನಯ ನಾಜೂಕಾಗಿ ಮಾತಾಡಬೇಕಾ ಇಲ್ಲ ನಾನು ಹೆಂಗಿದ್ದೀನಿ ನಾನು ಹಂಗೆ ಮಾತಾಡಿದ್ರೆ ಸರಿನಾ? ಕಮೆಂಟ್ ಮಾಡಿ. ಇಲ್ಲ ನಯ ನಾಜೂಕಾಗಿ ರೀ, ನಿಧಾನಕ್ಕೆ ಹೋಗಿ, ಮುಂದೆ ಎಲ್ಬೋಲ್ಡು. ಅವ್ರು ಬಂದು ನಮ್ಗೆ ಹೊಡೆದ್ರು, ನಾವು ಹೋಗಿ ಅವ್ರಿಗೆ ಹೊಡೆದ್ರು, ಅವ್ರು ಎಲ್ಬೋಲ್ಡು. ನಾನು ಎಲ್ಬೋಲ್ಡು, ನಾನು ಸರಿಯಾಗಿ ಓಡಿಸಿಲ್ಲ ಅಂತಾರೆ. ತಪ್ಪು ನಿಮ್ಮದೇ.
ಹೀಗೆ ಮಾತಾಡ್ತಾ ಮುಂದೆ ಬರಬೇಕಾದ್ರೆ ಇಲ್ಲಿ ನೋಡಿ, ಈ ಊರಲ್ಲಿ ತುಂಬ ಕುರಿ ಇದೆ. ಫುಲ್ಲು ದಾರಿ ಉದ್ದಕ್ಕೂ ಕುರಿಗಳು ನೋಡ್ಕೊಂಡು ಬಂದಿದ್ದೀವಿ. ಲಕ್ಷ್ಮಿ ನೋಡೋಕೆ ಹೋಗ್ತಾ ಇದ್ದೀವಿ. ಲಕ್ಷ್ಮೀ ದರ್ಶನ ಇಲ್ಲೇ ಆಗ್ತಾ ಇದೆ. ಕುರಿಗಳು ದರ್ಶನ ಲಕ್ಷ್ಮಿಗೆ ಸಮಾನ ಅಂತಾರೆ ನೋಡಿ. ಅಂದು ಇಂದು ಮಾತಾಡಿಕೊಂಡು ದೇವಸ್ಥಾನ ತಲುಪೇ ಬಿಟ್ವಿ. ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಯಾವ ದೇವಸ್ಥಾನ ಅಂತ. ಹೌದು, ಕಬ್ಬಾಳಕ್ಕೆ ಹೋಗಿದ್ವಿ. ತುಂಬ ರಶ್ ಇದೆ, ಮಂಗಳವಾರ ಹೋಗಿದ್ದು. ಚೆನ್ನಾಗಿರುತ್ತೆ ನೋಡಿ. ಗೊತ್ತಾಯ್ತಾ ಯಾವ ದೇವಸ್ಥಾನ ಅಂತ? ಕಬ್ಬಾಳು. ಇಲ್ಲಿ ಹೂವು ತೊಗೊಂಡು ಕಾಯಿ ಹೊಡಿಸ್ತಾ ಇದ್ದೀವಿ. ಕಾಯಿ ಹೊಡಿಸಿ ತೊಗೊಂಡು ನೋಡಿ, ಪೂಜೆ ಸಾಮಾನು ತೊಗೊಂಡೋಗಿ ಕ್ಯೂವಲ್ಲಿ ನಿಂತ್ಕೊಂಡು ಲೈನಲ್ಲಿ ಹೋಗ್ತಾ ಇದ್ದು.
ಚೆನ್ನಾಗಿ ಕಟ್ಟೈತೆ. ಈ ಕಡೆ ಆಯ್ತಾ?
ಪಾರಿವಾಳ ಗೂಡು ಕಟ್ಕೊಂಡಿತ್ತು. ಅದಾದಮೇಲೆ ನಾವು ತೊಗೊಂಡಿದ್ದ ಪೂಜೆ ಸಾಮಾನಲ್ಲಿ ಹೂನಾರ ತುಂಬ ತುಂಡಾಯಿತು. ಅದೆಷ್ಟೈತೆ ಅಂತ ನೋಡಿದ್ರೆ ಬರೀ ಒಂದು ಮೊಳದಷ್ಟೈತೆ. ನೂರು ರೂಪಾಯಿ ಕೊಟ್ಟು ಅದಕ್ಕೆ. ಹಾಗೆ ಒಂದು ಸಣ್ಣ ಕ್ಲಿಪ್ಪಿಂಗ್ ತೊಗೊಂಡು ದೇವಸ್ಥಾನದ ಒಳಗಡೆ ಎಂಟ್ರಿ ಆಗಿ ಅಮ್ಮನ ದರ್ಶನ ಆಗಿ ಹೋಯಿತು. ಇದು ಮೂಲ ವಿಗ್ರಹ, ಅಮ್ಮನ ಮೂಲ ವಿಗ್ರಹ ಅದು. ಅಲ್ಲಿಂದ ಬಂದು ಇಲ್ಲಿ ಬಸವಣ್ಣ ದೇವಸ್ಥಾನ ನೋಡಿಕೊಂಡು, ದೇವಸ್ಥಾನಕ್ಕೆ ಹೋದ್ಮೇಲೆ ಕಡಲೆಪುರಿ ತೊಗೊಳ್ಳದೆ ಇರೋಕ್ಕಾಗುತ್ತಾ? ಕಡಲೆಪುರಿ ತೊಗೊಂಡು ಹಂಗೆ ದೇವಸ್ಥಾನದ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಅದಾದಮೇಲೆ ನನಗೆ ನಾನು ನೋಡಿಲ್ಲೇ ನೋಡೇ ಇಲ್ಲ. ನಾನು ಇದು ಎರಡನೇ ಸಲ ಹೋಗಿದ್ದು, ಬಟ್ ನನಗೆ ಗೊತ್ತಿಲ್ಲ ಇದು. ಬೆಲ್ಲದಣ್ಣು ಮಾರ್ತಾಯಿದ್ರು, ಅದು ದೇವ್ರಿಗೆ ಹೊಡಿಯೋಕ್ಕದು. ಈಗ ಈಡ್ಗಾಯಿ ಹೊಡಿತೀವಲ್ಲ, ಆ ಥರ ಅಲ್ಲಿ ಬೆಲ್ಲದಕಾಯಿನ ಹೊಡಿತಾರೆ. ಸರಿ ಅಂತ ನೋಡ್ಕೊಂಡು ಅಲ್ಲೂ ಇದು ಮಾಡಿಕೊಂಡು ತೊಗೊಳ್ಳೋಣ ಅಂತ ಹೋದ್ವಿ. ತೊಗೊಂಡು ಅಲ್ಲಿಂದ ಬಂದು ಇಲ್ಲಿ ಖಾರ ಸೇವೆ, ಕಡಲೆಪುರಿ ಎಲ್ಲ ತೊಗೊಂಡು ಅದನ್ನೊಂದು ಕ್ಲಿಪ್ಪಿಂಗ್ ತೊಗೊಂಡು, ಅದು ಬೆಲ್ಲದಣ್ಣು ಹೊಡಿಯೋದನ್ನು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ತೊಗೊಂಡು ಕಾರ್ ಹತ್ತಿ ಕೂತ್ಕೊಂಡ್ವಿ.
ಫ್ರೆಂಡ್ಸ್, ಅಂತೂ ಇಂತೂ ದರ್ಶನ ಆಯಿತು. ಕಬ್ಬಾಳಮ್ಮನ ದರ್ಶನ. ಕಬ್ಬಾಳಕ್ಕೆ ಬಂದಿದ್ದು. ಫುಲ್ಲು ಬಿಸಿಲು, ಬಿಸಿಲು ಅಂದರೆ ಹೆವಿ ಬಿಸಿಲು. ಚಳಿ ನೋಡಿದ್ರೆ ಅಷ್ಟೇ ಇರುತ್ತೆ ನೈಟು, ಈಗ ನೋಡಿದ್ರೆ ಇಷ್ಟು ಬಿಸಿಲೈತೆ. ದರ್ಶನ ಚೆನ್ನಾಗಿ ಕಣ್ತುಂಬ ಆಯಿತು. ಎಷ್ಟು ರಶ್ ಇದ್ರೂ ಬೇಗ ಬೇಗ ಕ್ಯೂ ಮುಂದೆಗೆ ಹೋಗ್ತಾಯಿತ್ತು. ಎಲ್ಲ ಮುಗಿಸ್ಕೊಂಡು ಬಂದು ಕಾರಲ್ಲಿ ಕೂತಿದ್ದೀವಿ. ಇವಾಗ ನೆಕ್ಸ್ಟು ಊಟ ಊಟ ಮುಂದೆ ಎಲ್ಲಾದರೂ ಹೋಗಿ ಊಟ ಮಾಡಬೇಕು. ಅಲ್ಲಿ ನಾನು ಏನು ತೊಗೊಂಡೆ ಗೊತ್ತಾ? ಇದು ಬ್ಯಾಲ್ಕಾಯಿ ತೊಗೊಂಡೆ. ತುಂಬ ಅಂದರೆ ತುಂಬ ವರ್ಷ ಆಗಿತ್ತು ಇದನ್ನು ತಗೋ ತಿಂದು ನೋಡಿನೇ ತುಂಬ ವರ್ಷ ಆಗಿತ್ತು. ನಾನು ಚಿಕ್ಕವಳಿದ್ದಾಗ ನಮ್ಮ ತಾತನ ಊರಿಗೆ ಹೋಗ್ಬೇಕಾದ್ರೆ ತಿಂತಾ ಇದ್ದಿದ್ದು. ಚಿಕ್ಕವಳು ಅಂದರೆ ಒಂದು ಐದನೇ ಕ್ಲಾಸ್ ಆರನೇ ಕ್ಲಾಸಲ್ಲೇ ಇದ್ರದ್ದು ಹೋಗ್ಬಿಡ್ತು. ಅದಾದಮೇಲೆಲ್ಲ ಮರ ಇಲ್ಲ, ಅದಿಲ್ಲ, ಸಿಗ್ತಾನೇ ಇರಲಿಲ್ಲ. ಇವಾಗ ಇದನ್ನು ಇಲ್ಲಿ ಮಾರ್ತಿದ್ದಾರೆ ಕಬ್ಬಾಳಲ್ಲಿ, ನೋಡಿ ಖುಷಿ ಆಯಿತು. ಅದು ನನ್ನ ಫ್ರೆಂಡ್ ಹೇಳಿದ್ದು ಕಬ್ಬಾಳಲ್ಲಿ ಮಾರ್ತಾರೆ ತೊಗೊಂಡು ಬಾ ಅಂತ. ನಾನು ನೋಡಿದೆ ಅಲ್ಲಿ ಮಾರ್ತಾಯಿದ್ರು, ತುಂಬ ಮಾರ್ತಾಯಿದ್ರು, ಅಲ್ಲಿ ಎಂಟ್ರೆನ್ಸಲ್ಲೇ ಮಾರ್ತಾಯಿದ್ರು. ತೊಗೊಂಡು ಎಷ್ಟು ಖುಷಿ ಆಯಿತು ಅಂದರೆ ಅದು ನೋಡಿದ ತಕ್ಷಣ ಅಲ್ಲೇ ತಿನ್ಬಿಡೋಣ ಅಂತ ಅವರು ಒಂದು ಒಡೆದು ಅದನ್ನೇ ಕೊಟ್ಟರು. ಅಯ್ಯೋ, ನಾವು ಸುಮ್ಮನೆ ಹೇಳ್ತಾಯಿದ್ದೋ ಹಣ್ಣಿಲ್ಲ ಅದು ಕಾಯಿ ಇರೋದು ಕೊಡ್ತಾಯಿದ್ದೀರಾ ಅಂತ. ಆ ಅಜ್ಜಿ ಒಡೆದೇ ತೋರಿಸ್ಬಿಡ್ತು. ಕಮ್ಮ ಅಂತ ಐತೆ ಫ್ರೆಂಡ್ಸ್, ನಿಮಗೆ ಇವಾಗ ತಿಂತೀನಿ, ಗಾಡಿ ಮೂವ್ ಆದಮೇಲೆ ತಿಂತೀನಿ. ತುಂಬ ಖುಷಿ ಆಯಿತು ನನಗೆ ಅದು ಸಿಕ್ಕಿ, ತುಂಬ ಖುಷಿ ಆಯಿತು. ಮತ್ತು ದರ್ಶನ ಮಾಡಿ ಅಮ್ಮಂದು ತುಂಬ ತುಂಬ ಖುಷಿ ಆಯಿತು. ನೆಕ್ಸ್ಟ್ ಈಗ ಊಟಕ್ಕೆ ಹೋಗ್ತೀವಿ. ಹೇಳಿ ಇವಾಗ ಅದೇನೋ ಹೇಳ್ತಿದ್ದಲ್ಲ,
ಪೊಲೀಸ್ ನೋಡಿ ಹೊಡಿತಾ ಇದಾರೆ ಇಲ್ಲಿ, ಅರೆಸ್ಟ್ ಮಾಡಿ ಇವ್ರನ್ನ.
ಅವಾಗಲೇ ಹೇಳೋರಲ್ಲ ಆ ಥರ ಹೇಳಿ, ಆ ಥರ ಹೇಳಿ. ನೋಡಿ ಫ್ರೆಂಡ್ಸ್, ಅವಾಗಲೇ ಮಗು ಥರ ಪೊಲೀಸ್ ಅವರು ಹೊಡಿತಾವ್ರೆ ನೋಡಿ, ಪೊಲೀಸ್ ಅರೆಸ್ಟ್ ಮಾಡಿ ಅಂತ ಹೇಳಿದ್ರು. ಈಗ ಹೇಳಿ ಅಂದಕ್ಕೆ ಹೇಳ್ತಾ ಇಲ್ಲ, ಹಂಗೆ ಸ್ಟಾಪ್ ಮಾಡಿದ್ರು ಪೊಲೀಸ್ ಇದ್ದವರು. ಏ ನೋಡ್ಬಿಟ್ಟು ಸ್ಲೋ ಮಾಡ್ತಾರೆ.
ಹೋಟ್ಲು ಒಳಗೆ ಬರ ಬಂದ್ಬಿಟ್ಟೈತೆ ಫ್ರೆಂಡ್. ಒಂದು ವೆಜ್ ಹೋಟ್ಲು ಸಿಗ್ತಾ ಇಲ್ಲ, ಹೊಟ್ಟೆ ಹಸಿತೈತೆ. ನಾನ್ ವೆಜ್ ತಿನ್ಬೋದು, ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀವಲ್ಲ ಅಂತ, ಮನೆಗೆ ಹೋದ್ಮೇಲೆ ಹೋಗಿ ತಿನ್ನಲ್ಲ ಅಂತ. ಅಲ್ಲೆಲ್ಲ ಮಟನ್ ಸಾಂಬಾರ್ ಮಾಡ್ತಾ ಇದ್ರು. ಈ ಕಡ್ದಿ ಯಾರು ಕರೀಲಿಲ್ಲ. ಇವ್ರು ಹಂಗ ಒಂದ್ ರೌಂಡ್ ಹೋಗಿ ಬರೋಣ ಬಾ ಅಂತ ಕರ್ಕೊಂಡೋಗಿದ್ರು. ಯಾರು ಮೋಸ ನೋಡ್ಲಿಲ್ಲ ನಮ್ಮನ್ನ. ಯಾರು ನೀವು, ಏ ಯಾರು ಯಾವ ಬಂದ ಓಡ್ಸಿ ಅನ್ನೋ ತರ ನೋಡ್ತಾ ಇದ್ರು. ಕಾರ್ ಹಂಗೆ ಟರ್ನ್ ಮಾಡ್ಕೊಂಡು ಸೀದಾ ಬಂದ ಮೇನ್ ರೋಡ್ಗೆ. ಏನಾದ್ರು ಸಿಗುತ್ತಾ ಅಂತ ನೋಡಿದ್ರೆ ಇಲ್ಲಿ ಬರೀ ನಾನ್ ವೆಜ್ಜೇ ಐತೆ, ವೆಜ್ಜೇ ಇಲ್ಲ. ಏನ್ ಮಾಡೋದು? ಓಕೆ, ಎಲ್ಲಿ ಸಿಗುತ್ತೆ ಅಲ್ಲಿ ತಿನ್ಕೊಂಡ್ ಹೋಗ್ಬೇಕು. ಎಲ್ಲಿ ಸಿಗುತ್ತೆ ಅಂತ ನೋಡೋಣ. ವಿಡಿಯೋ ಫ್ರೆಂಡ್ಸ್, ನನ್ನ ವಿಡಿಯೋಸ್ ಎಲ್ಲ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಏನಾದ್ರು ಹೇಳ್ರಿ ಹೇಳ್ರಿ, ಮಾತಾಡಿ ಅಂದ್ರೆ ಮಾತಾಡಿ ಮಾತಾಡಿ ಮಾತಾಡಿಸ್ತಾ ಇರ್ಬೇಕು, ಅಲರ್ಟ್ ಆಗಿರ್ಬೇಕು.
ಡ್ರೈವಿಂಗ್ ಮಾಡ್ಬೇಕಾದ್ರೆ ಮಾತಾಡಿಸ್ಬಾರ್ದು, ಗಾಡಿಗಳು ತುಂಬಾ
ಒಂದ್ ಸ್ವಲ್ಪ ಮಾತಾಡ್ಬೇಕು, ಸ್ವಲ್ಪ ಡ್ರೈವ್ ಮಾಡ್ಬೇಕು. ನನ್ ಏನ್ ಗೊತ್ತಾ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಮೂಕ, ನನ್ನ ಬಾಯ್ ಬಡಕಿ, ತುಂಬಾ ಮಾತಾಡ್ತೀನಿ ನಾನು. ನನ್ ಕಾಲ್ ಭಾಗನೂ ಮಾತಾಡಲ್ಲ ಇವರು. ಏನ್ ಮಾಡ್ಲಿ ನಾನು ಅಲ್ವಾ ರೀ? ನಿಜ ತಾನೆ ಹೇಳಿ, ಮಾತಾಡ್ತೀರಾ ನೀವು? ಬರೀ ಕಣ್ಣಲ್ಲೇ ಆಕ್ಷನ್, ಕಣ್ಣಲ್ಲೇ ಹೇಳ್ತಾರೆ, ಹಿಂಗ್ ಮಾತಾಡೋದಷ್ಟೇ ಅವ್ರು. ಏನು ಮಾತಾಡಲ್ಲ, ಬಾಯಿ ಬಿಟ್ಟು ಜೋರಾಗಿ ಬೇಗ ಬೇಗ ಮಾತೇ ಆಡಲ್ಲ. ಏನ್ ಮಾಡ್ಲಿ ನಾನು ಇಂತ ಇಂಥವ್ರನ್ನ? ಫ್ರೆಂಡ್ಸ್, ಈ ದೇವಸ್ಥಾನ ಯಾವ್ದು ಗೊತ್ತಾ? ನೋಡ್ತಾ ಇದ್ದೀರಾ? ಬಂದ್ರು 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 ನಮ್ ಬಾಸು. ಫ್ರೆಂಡ್ಸ್, ನಾನ್ ಮದ್ವೆ ಆಗಿದ್ದು ಇದೇ ದೇವಸ್ಥಾನ, ಕೆಂಗಲ್ ಹನುಮಂತರಾಯ. ನಂದು ಮದ್ವೆ ಆಗಿದ್ದಿಲ್ಲೇ, ಅಂದ್ರೆ ನಮ್ದು ಮದ್ವೆ ಆಗಿದ್ದಿಲ್ಲೇ. ನನ್ನ ನಮ್ಮ ಹಸ್ಬೆಂಡ್ ಅಣ್ಣವ್ರದ್ದು ಮದ್ವೆ ಆಗಿದ್ದು ಇಲ್ಲ. ವರ್ಷ ಆಯ್ತು ಫ್ರೆಂಡ್ಸ್, ಹೆಂಗ್ ಕಳ್ದೋಯ್ತು ಅಂತಾನೇ ಗೊತ್ತಾಗ್ಲಿಲ್ಲ ಮದ್ವೆ ಆಗಿ.
ಕಬ್ಬಿನ ಇಟ್ಕೊಂಡು.
ಹಾ, ಕಬ್ಬಿನ ಜ್ಯೂಸ್. ಅವರು ಹೇಳ್ತಾ ಇದ್ರು ಫಸ್ಟು, ಅಲ್ಲಿ ರೆಕಮೆಂಡ್ ಮಾಡ್ತಾರಲ್ಲ, ಇದನ್ನೆಲ್ಲ ನೋಡ್ಕೊತಾರಲ್ಲ, ಅವ್ರು ಹೇಳೋರು, ನಾನು ಅವ್ರ ಹತ್ತು ವರ್ಷ ಸರ್ವೀಸಲ್ಲಿ ಅಣ್ಣ ತಮ್ಮರು ತಮ್ಮಂದು ಈ ಚೌಟ್ರಿಲಿ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು ಮದುವೆ ಆಗಿರೋದನ್ನ ಅಂತ ಹೇಳಿದರು. ಆಮೇಲೆ ಇನ್ನು ಇನ್ನೊಂದೇನಂದರೆ, ನಾವು ಮದುವೆ ಆಗಿದ್ದು ಡೇ ಎಲ್ಲ ಒಂದು ಇಬ್ರದ್ದು ಒಂದೇ ದಿನ ಮದುವೆ, ಮತ್ತು ಒಂದೇ ದಿನ ಅಂದರೆ ವಾರ, ಮತ್ತು ಡೇಟು, ಕಂಕಣದ್ದು ಡೇಟು ಎಲ್ಲನೂ ಒಂದೇ ಇತ್ತು.
ಅಂದರೆ ಮದುವೆ ಡೇಟ್ ಮಾತ್ರ ಚೇಂಜ್ ಇತ್ತು, ಇನ್ನೆಲ್ಲ ಒಂದೇ.
ಅದು ಕೋಇನ್ಸಿಡೆಂಟೋ ಇಲ್ಲ ಕಾಕತಾಳೀಯನೋ ಇಲ್ಲ ದೇವ್ರ ಇಚ್ಛೆ ಏನೋ ಗೊತ್ತಿಲ್ಲ, ಎಲ್ಲ ಒಂದೇ ಇತ್ತು. ಅಂದರೆ ಸ್ವಲ್ಪ ಆ ಕಡೆ ಈ ಕಡೆ ಟೈಮಿಂಗ್ಸು ಸ್ವಲ್ಪ ಚೇಂಜ್ ಇತ್ತು ಅಷ್ಟೇ, ಬಿಟ್ಟರೆ ಎಲ್ಲ ಒಂದೇ. ಗುರುವಾರ ನಮ್ಮ ಮದುವೆ ಆಗಿದ್ದು, ನಮ್ಮ ಭಾವವ್ರದ್ದು ಗುರುವಾರನೇ ಮದುವೆ ಆಯಿತು. ಮತ್ತು ಮುಹೂರ್ತ ಟೈಮ್ದು ಎಷ್ಟು ಅಂದರೆ ನಮ್ದು ಹತ್ತುವರೆಯಿಂದ ಹನ್ನೊಂದುವರೆ, ಅವ್ರದ್ದು ಹತ್ತುವರೆಯಿಂದನೇ ಸ್ವಲ್ಪ ಹನ್ನೊಂದುವರೆ ಮೇಲೆ ಹಿಂಗೆ ಡಿಫ್ರೆನ್ಸಲ್ಲಿತ್ತು ಅಷ್ಟೇ. ಎಲ್ಲ ಒಂದೇ ಟೈಮ್. ಕಬ್ಬಿನ ಜ್ಯೂಸ್ ಆನ್ the way ಬರಬೇಕಾದ್ರೆ ಒಂದು ಕಬ್ಬಿನ ಜ್ಯೂಸ್ ಕೊಡೋಣ ಅಂತ.
ಬನ್ನಿ ಎಲ್ಲರೂ ಕಬ್ಬಿನ ಜ್ಯೂಸ್ ಕುಡಿಯೋಕೆ.
ಕಬ್ಬಿನ ಜ್ಯೂಸ್ ಕುಡಿತಾ ಬರಬೇಕಾದ್ರೆ ನಮ್ಮ ಬಾಸು ಬಾಸ್ನ ನೋಡ್ಕೊಂಡು ಮುಂದೆ ಬಂದು ಒಂದು ಹೋಟೆಲ್ ಇತ್ತು, ಅಲ್ಲಿ ಹೊಟ್ಟೆ ತುಂಬ ಊಟ ಮಾಡಿ ಮನೆ ಕಡೆ ಬಂದ್ವಿ.
ಫ್ರೆಂಡ್ಸ್, ಫೈನಲಿ ಮನೆ ರೀಚ್ ಆದ್ವಿ. ಅಲ್ಲೆಲ್ಲೋ ಅಂತ ಊಟಕ್ಕೆ ನಿಲ್ಲಿಸಿ ಊಟ ಮಾಡಿಕೊಂಡು ತುಂಬ ಅಂದರೆ ಬಿಡದಿ ಹತ್ತತ್ರ ಬಂದು ಊಟ ಮಾಡಿದ್ದೀವಿ. ಫುಲ್ಲು ತಲೆನೋವು, ಊಟ ಇಲ್ಲದೆ ಫುಲ್ಲು ಸುಸ್ತು. ಎಲ್ಲೂ ವೆಜ್ ಹೋಟ್ಲು ಸಿಗದೆ ಅಲ್ಲಿ ಬಂದು ಊಟ ಮಾಡಿದ್ವು. ಊಟ ಮಾಡಿ ಫೈನಲಿ ಮನೆಗೆ ಬಂದಿದ್ದೀವಿ. ಈಗ ಸ್ವಲ್ಪ ರೆಸ್ಟ್ ಮಾಡಿ, ಎಷ್ಟು ಟೈಮ್ ಇವಾಗ? ಐದೂವರೆ. ರೆಸ್ಟ್ ಮಾಡಿ ಒಂದು ಗ್ಲಾಸ್ ಟೀ ಮಾಡ್ಕೊಂಡು ಕುಡ್ದು ರೆಸ್ಟ್ ಮಾಡಿ ಮತ್ತೆ ಬ್ಲಾಗ್ನ ಇಲ್ಲ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಬೆಳಕು ಬೆಳಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಏನೋ ಮಾಡ್ತಾಯಿದ್ದಾರೆ, ಬಾಯ್ ಹೇಳ್ರಿ ಲಾಸ್ಟ್. ಎಕ್ಸ್ಕ್ಯೂಸ್ ಮೀ, ಅವ್ರು ಹೇಳ್ತಾ ಇಲ್ಲ.
ಎಲ್ಲರಿಗೂ ಬಾಯ್. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ಏನಂತ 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 ಕಮೆಂಟ್ ಮಾಡಬೇಕು? ವಿಡಿಯೋ ಚೆನ್ನಾಗಿದ್ದರೆ ಕಮೆಂಟ್ ಮಾಡಿ, ಏನಾದರೂ ಮಿಸ್ಟೇಕ್ ಇದ್ದರೆ ಹೇಳಿ ತಿದ್ಕೋತೀನಿ. ಓಕೆ, ಬಾಯ್. ಮತ್ತು ಇನ್ನೊಂದು ವೀಡಿಯೋಸ್ಲಿ ಸಿಗ್ತೀನಿ.